ಎಲ್ಲ ಖಾಲಿ, ಎಲ್ಲ ಖಾಲಿ. ಮಿಕ್ಸ್ ಮಸಾಲ.
ಮಿಕ್ಸ್ ಮಸಾಲ ಇದು ನಿಮ್ಮ ಅಕ್ಕ ಥರದ್ದು ನೋಡು, ಕೆಂಪು ಕೆಂಪು ಹೆಂಗವಳೆ.
ನಮ್ಮ ಅಕ್ಕ ತರದು.
ಕರ್ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಹಾಕೋಕ್ಕಾಗಲ್ವಲ್ಲ, ಸೊ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಾರೆ. ಅಕ್ಕಿ ಸಿಕ್ತು. ಇವಾಗ ನಾವು ಅನ್ನ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಭಗವಂತನ ಇಚ್ಛೆನೇ ಇರುತ್ತೆ ಅಷ್ಟೆ.
ಏನ್ ಮಾಡ್ತಾ ಇದ್ದೀರಾ? ಟೊಮೆಟೊ ಬಾತಾ?
ಅಲ್ಲ, ಮಸಾಲ ಭಾತ್.
ನನ್ನ ಮೇಲೆ ಆಣೆ ಗೊತ್ತಿಲ್ಲ.
ತಿಂದಾದ್ಮೇಲೆ ಏನಾಗುತ್ತೆ ಅದೇ ಕತೆ.
ಒನ್ ಮೋರ್ ಒನ್ ಮೋರ್ ಅಂತೀರ.
ತಿಂದರೆ ಕಳೆದೋಗ್ಬೇಕು. ಬಾಬಾ ಏನೋ ಮಾಡ್ತಾವ್ರೆ. ಏನು ಬಾಬಾ ಏನೋ ಮಾಡ್ತಾ ಇದ್ದೀರಾ?
ಏನು ಮಾಡೋದಪ್ಪ, ನಿಮ್ಮ ಅಕ್ಕ ಎಲ್ಲೋ ಬೆಳಗ್ಗೆ ಹೋದು ಇನ್ನೂ ಬಂದಿಲ್ಲ. ಹೊಟ್ಟೆ ಬೇರೆ ಹಸಿತೈತೆ. ಇನ್ನು ಅವ್ರನ್ನ ನಂಬ್ಕೊಂಡ್ರೆ ನಾವು ಊಟನೂ ಇಲ್ಲ ಸೋನೂ ಇಲ್ಲ ಅನ್ನಂಗಾಗುತ್ತೆ. ಅದಕ್ಕೆ ಏನೋ ಒಂದು ಮಾಡ್ತಾಯಿದ್ದೀನಿ ಬ್ಯಾಚುಲರ್ ಊಟ
ಏನು ಸ್ಪೆಷಲ್?
ಇರೋದೆಲ್ಲ ಕಟ್ ಮಾಡ್ತಾಯಿದ್ದೀನಿ.
ಮಿಕ್ಸ್ ಮಸಾಲ.
ಮಿಕ್ಸ್ ಮಸಾಲ ಹೆಸರು ತಿನ್ಬೇಕಾದ್ರೆ ನೀನೇ ಹೇಳಬೇಕು. ಟೊಮೊಟೊ ಕಟ್ ಮಾಡಿದ್ದೀನಿ, ಈರುಳ್ಳಿ ಕಟ್ ಮಾಡಿದ್ದೀನಿ.
ಈರುಳ್ಳಿ ಕಟ್ಟಾಗೈತೆ, ಮೆಣಸಿನ್ಕಾಯಿ ತೆಗ್ದಿಟ್ಟಿದ್ದೀರಾ?
ಅದರೊಟ್ಟಿಗೆ ಖಾರಕ್ಕೆ ಮೆಣಸಿನ್ಕಾಯಿ ಬೇಕಲ್ಲ, ಅದಕ್ಕೆ ನಿನ್ನ ಥರದ್ದು ಹಾಕ್ಲಾ ನನ್ನ ಥರದ್ದು ಹಾಕ್ಲಾ? ನೋಡು, ಇದು ನನ್ನ ಥರದ್ದು, ಇದು ನಿನ್ನ ಥರದ್ದು,
ಇರಿ ಇರಿ, ಅದು ನಮ್ಮ ಅಕ್ಕ ಥರದ್ದು, ನಮ್ಮ ಅಕ್ಕ ಥರದ್ದು.
ಇದು ನಿಮ್ಮ ಅಕ್ಕ ಥರದ್ದು. ನೋಡು, ಕೆಂಪು ಕೆಂಪು ಹೆಂಗವಳೆ. ಮೆಣಸಿನ್ಕಾಯಿನ ಕಟ್ ಮಾಡಿದ್ದೀನಿ, ಕ್ಯಾರೆಟನ್ನು ಕಟ್ ಮಾಡಿ ಇಕ್ಕವ್ರೆ. ಆದರೆ ಈ ಸೈಜು ನಮಗೆ ಸೆಟ್ ಆಗಲ್ಲ, ಅದನ್ನೇ ಒಂದೆರಡು ಪೀಸ್ ಮಾಡ್ಕೊಳ್ಳೋಣ. ಬ್ಯಾಚುಲರ್ ಲೈಫು 5 ವರ್ಷ ಮುಂಚೆ ಅನುಭವಿಸಿದೆ, ಇವಾಗ ಮತ್ತೆ ಅನುಭವಿಸೋಂಗಾಗೈತೆ.
ಮದುವೆ ಆದರೂ ಬ್ಯಾಚುಲರ್ ಕಾಟ ತಪ್ಪಿದಲ್ಲ.
ಏನು ಮಾಡೋಕ್ಕಾಗಲ್ಲ, ಮದುವೆ ಆಗಿರೋರು ಅಲ್ಲಿ ಇಲ್ಲಿ ಓಡಾಡೋಕೆ ಹೋದಾಗ ಪ್ರತಿಯೊಬ್ಬರು ಮನೆಯಲ್ಲೂ ಗಂಡಸರದ್ದು ಇದೇ ಕೆಲಸ. ಅಡುಗೆ ಕಲ್ತಿದ್ರೆ ಪರವಾಗಿಲ್ಲ, ಅಡುಗೆ ಕಲ್ತಿಲ್ಲ ಅಂದರೆ ಹೋಟ್ಲು ಅಥವಾ ಫುಟ್ಪಾತ್ ಮೇಲಿರೋ ಊಟನ ನೋಡ್ಕೋಬೇಕಷ್ಟೆ.
ಹ್ಞೂ ಹಾಂ ಹ್ಞೂ
ಕೊತ್ತಂಬರಿ ಸೊಪ್ಪು ನೋಡಿದ್ರೆ ಇಷ್ಟು ಈ ಥರ ಐತೆ. ಅದು ಏನು ಚೆನ್ನಾಗೈತೋ ಚೆನ್ನಾಗಿಲ್ಲೋ ಗೊತ್ತಿಲ್ಲ ನಮಗದು. ಏನೋ ಕೊತ್ತಂಬರಿ ಸೊಪ್ಪು ಹಾಕಬೇಕು ಅಂತ ಹಾಕ್ತಾಯಿದ್ದೀನಿ ಶಾಸ್ತ್ರಕ್ಕೆ.
ಶಾಸ್ತ್ರಕ್ಕೆ
ಹಾಂ, ಕ್ಲೀನ್ ಮಾಡಿ ಮನೋ, ಕ್ಲೀನ್ ಮಾಡ್ಕೋಬೇಕೇನಾ
ಬ್ಯಾಚುಲರ್ ಎಲ್ಲ ನಡೆಯುತ್ತೆ.
ಅಲ್ವಾ? ನಾವು ಒಂಥರ ಅಲ್ಟ್ರಾ ಸ್ಟ್ರಾಂಗ್ಸ್ ಇದ್ದಂಗೆ.
ಸಂಸಾರಸ್ಥರಾಗಿದ್ರೆ ಕ್ಲೀನ್ ಮಾಡಬೇಕಿತ್ತು.
ಹಾಂ, ಹೆಂಡ್ತಿ ಇದ್ದಾಗ ಜೊತೆಗಿದ್ದಾಗ ಹೇಳ್ತಾಳೆ, ನಾನು ನಿನ್ನ ಬಿಟ್ಟಿರಲ್ಲ ಹಂಗೆ ಹಿಂಗೆ ಅಂತ. ಅದೇ ನೋಡಿರಿ, ಮಧ್ಯಾಹ್ನನೇ ಬರ್ತೀನಿ ಅಂತ ಹೋದವರು ಇಷ್ಟೊತ್ತಾದ್ರೂ ಬಂದಿಲ್ಲ.
ಶ್ರಮಜೀವಿ. ಇಷ್ಟೊಂದು ಕಷ್ಟ ಪಡೋ ಬದಲು ಹೋಟ್ಲಲ್ಲೇ ತಿನ್ಬೋದಿತ್ತಪ್ಪ.
ಹೋಟ್ಲಲ್ಲಿ ತಿನ್ಬೋದು ಮನು, ಆದರೆ ಮನೇಲಿ ತಿಂದಷ್ಟು ಕ್ವಾಲಿಟಿಯಾಗಿರಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಮನೇಲಿ ತಿಂದಾಗ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಹಾಂ,
ಔಟ್ಸೈಡ್ ಫುಡ್ಡು ಕೆಲವೊಂದು ಸತಿ ತಿನ್ನಬೇಕಾಗುತ್ತೆ. ಬಟ್ ಇವಾಗೇನು ಟೈಮ್ ಐತಲ್ಲ, ಆರಾಮಾಗಿ ಮಾಡ್ಕೊಬೋದು.
ಟೈಮ್ ಐತೆ.
10:30, 12 ಗಂಟೆವರೆಗೂ ಟೈಮ್ ಆಯ್ತಲ್ವ ಇವತ್ತು?
10:30. ನಮ್ಮ ಡೈಲಿ ಇವತ್ತಿನ 12 ಗಂಟೆ ಆರಲ್ವ ನಾಳೆ ಸ್ಟಾರ್ಟ್ ಆಗೋದು,
ಹೌದು, ಇವತ್ತಿನ್ನೂ 1.5 ಅವರ್ ಐತೆ, ಪರವಾಗಿಲ್ಲ.
ಇನ್ನೂ ಐತೆ. ಸೊ ಅದರಿಂದ ಮಾಡೋಣ, ಏನಾಗುತ್ತೋ ನೋಡೋಣ. ತಿನ್ನೋ ಥರ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ತಿಂದು ನಾವಿರ್ತೀವಿ ಅನ್ನೋದು ನನ್ನ ಡೌಟು.
ತಿಂದಿರ್ತೀಯ ಬಾರು, ಅಕಸ್ಮಾತ್ ಹಂಗೇನ ಇಲ್ಲ ಅಂದರೆ ನೋಡ್ಕೊಂಡು ನಾನು ಬಿಡು ಮುಂದಕ್ಕೆ. ನೋಡ್ರಿ, ಇದು ಕರ್ಬೇವಿನ ಸೊಪ್ಪು. ನಾನು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಈ ಥರ ಕರ್ಬೇವಿನ ಸೊಪ್ಪು ಕಟ್ ಮಾಡಿ ಹಾಕಿ ಅಡುಗೆ ಮಾಡಿದ್ರೆ ಒಳ್ಳೆ ಮಜಾ ಇರ್ತದೆ, ಒಳ್ಳೆ ಟೇಸ್ಟ್ ಇರ್ತದೆ ಅಂತ. ಅದಕ್ಕೆ ನಾನು ಕಟ್ ಮಾಡ್ತಾಯಿದ್ದೀನಿ.
ಕರ್ಬೇವಿನ ಸೊಪ್ಪು ಏನಕ್ಕೋಸ್ಕರ ಹಾಕೋದು?
ಕರ್ಬೇವಿನ ಸೊಪ್ಪು ಬೇವಿನ ಸೊಪ್ಪು ಹಾಕೋಕ್ಕಾಗಲ್ವಲ್ಲ, ಸೊ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಾರೆ. ಸುಮ್ಮನೆ ಕಾಮಿಡಿ ಮಾಡಿದೆ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಟೇಸ್ಟ್ ಇರುತ್ತೆ.
ಅಡಿಗೆ ಐಸ್ ಬೇವಿನ ಸೊಪ್ಪಿಗೋಸ್ಕರ, ಬೇವಿನ ಸೊಪ್ಪು ಇಲ್ಲ ಅಂತ ಕರ್ಬೇವಿನ ಸೊಪ್ಪು ಹಾಕ್ತಾರಂತೆ ಇವ್ರಂತ ಭಟ್ರು ಕೇಳ್ರಿ, ಕಮೆಂಟ್ ಮಾಡಿ.
ಮತ್ತು ಇನ್ನೊಂದು ಏನಪ್ಪ ಅಂದರೆ, ಕರ್ಬೇವಿನ ಸೊಪ್ಪು ಆರೋಗ್ಯಕ್ಕೆ ಹಾನಿಕರ ಅಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಕಣ್ಣುಗಳಿಗೆಲ್ಲನೂ ಒಳ್ಳೆಯದು ಅಂತ ನಮ್ಮಮ್ಮ ಹೇಳ್ತಾಯಿತ್ತು. ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ಅನ್ನ ಮಾಡಬೇಕು, ಕುಕ್ಕರ್ ಇಕ್ಕೋದು ಗೊತ್ತೈತೆ, ಆದರೆ ಅಕ್ಕಿ ಎಲ್ಲೈತೆ ಅಂತ ಗೊತ್ತಿಲ್ಲ. ಅಕ್ಕಿ ಸಿಕ್ತು. ಎಷ್ಟು ಗ್ಲಾಸ್ ಮಾಡೋಣ ಅವನು? ಹೊಟ್ಟೆ ತುಂಬ ತಿಂತ್ಯಾ?
ಇಬ್ಬರಿಗೆ ಎಷ್ಟಾಗುತ್ತೆ? 2 ಗ್ಲಾಸ್.
ಹೊಟ್ಟೆ ತುಂಬ ತಿಂತ್ಯಾ, ಸ್ವಲ್ಪ ಸ್ವಲ್ಪ ತಿಂತ್ಯಾ?
ಹೊಟ್ಟೆ ತುಂಬಬೇಕು.
ಫಸ್ಟು ಒಗ್ಗರಣೆ ಮಾಡಿಬಿಟ್ಟು ಆಮೇಲೆ ಅಕ್ಕಿ ಹಾಕೋಣ ಅಲ್ವಾ, ಚೆನ್ನಾಗಿರುತ್ತೆ. ಆಮೇಲೆ ತೊಳ್ಕೊಳ್ಳೋಣ. ಟ್ರಿಪ್ಗೆ ಅಂತ ಹೋಗಿರೋರು ಬಂದು ಊಟ ಮಾಡಿದ್ರು ಮಾಡ್ಬೋದು. ಸೊ
ಹಂಗಂತ ಅನ್ಕೊಳಕ್ ಹೋಗ್ಬೇಡ್ರಿ, ಅವ್ರು ಚೆನ್ನಾಗಿ ತಿನ್ಕೊಂಬಂದಿರ್ತಾರೆ ಅಲ್ಲೇನೆ.
ತಿನ್ಕೊಂಬಂದಿರೋ ಅವ್ರಿಗೆ ಅಂತ ನಾವು ಚೆನ್ನಾಗಿ ಮಾಡಿದರೆ ಅವ್ರು ತಿಂದೇ ತಿಂತಾರೆ. ಅವಾಗ ಅವ್ರ ಕ್ಯೂರಿಯಾಸಿಟಿ ಇರಬೇಕು. ಏನಂತೀಯ?
ಹೌದು,
ಮೊದಲಿಗೆ ಏನು ಅನ್ಸ್ಬೇಕು? ಸ್ಟವ್ ಹಚ್ಬೇಕು. ಅಡುಗೆ ಮಾಡಬೇಕು ಅಂದರೆ ಫಸ್ಟು ಕಲ್ತಿರ್ಬೇಕು ಸ್ಟವ್ ಹಚ್ಚೋದು. ಸ್ಟವ್ ಹಚ್ಚೋದಕ್ಕೆ ಬೇಕು ಕಡ್ಡಿ. ಕಡ್ಡಿ ಇಲ್ಲ
ಪಂಚ್ ಡೈಲಾಗ್ ಮ್ಯಾಚ್ ಆಗಿಲ್ಲ.
ಅಲ್ಲೇ ಕಟ್ ಮಾಡಿ ಮ್ಯಾಚ್. ಅಡುಗೆ ಮಾಡೋಕ್ಕಿಂತ ಮುಂಚೆ ಬೇಕು ಮೊದಲೇ ಹಚ್ಬೇಕು ಸ್ಟವ್ವು. ಮನೇಲಿ ಹೆಂಗಸ್ರಿಲ್ಲ ಅಂದರೆ ಅಡುಗೆ ಮಾಡೋದೇ ಒಂದು ತಲೆ ನೋವು. ಕ್ಯಾವು.
ಪಂಚ್ ಡೈಲಾಗ್ ಹಂಸಲೇಖರ್ ಹಿಂಗೆ ಬರೆಯಲ್ಲಡ
ಅದಕ್ಕೆ ಹಂಸಲೇಖರ್ಗೆ ನನ್ನ ಹತ್ರ ಡೈಲಾಗ್ ಇದ್ದಾವೆ ಅಂತ ಹೇಳೋಣ ಅಂತಿದ್ದೀನಿ. ಅದೇ ಮನೇಲಿರೋ ಹೆಂಗಸರು ಬಿಡ್ತಾ ಇಲ್ಲ.
ನೋಡ್ರಿ. ಅವ್ರು ನಿಮ್ಮನ್ನ ಹುಡ್ಕೊಂಡ್ ಬರೋದಕ್ಕೆ ಟೈಮ್ ಇಲ್ಲಂತೆ ಅವ್ರಿಗೆ ಪಾಪ.
ಎಣ್ಣೆ ಸ್ಟವ್ ಹಚ್ಚಿದ್ದೀನಿ. ಹಚ್ಚಿದ್ದೀನಿ. ಎಣ್ಣೆ ಹಾಕೋಣ. ಎಣ್ಣೆ ನನಗೆ ತುಪ್ಪ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಸ್ವಲ್ಪ ತುಪ್ಪನೂ ಹಾಕೋಣ. ತುಪ್ಪ ಬೆಳಗ್ಗೆ ತಂದಿದ್ದೆ, ಇನ್ನೂ ಓಪನ್ನು ಮಾಡಿಲ್ಲ. ಸೊ ತುಪ್ಪ ಓಪನ್ ಮಾಡ್ಕೊಳ್ಳೋಣ. ನಮಗೆ ಬೇರೆಯವ್ರ ಥರ ಎಲ್ಲ ಲಾಗ್ ಮಾಡೋಕ್ಕೆ ಬರಲ್ಲ, ಆದ್ರೂ ನಮ್ಮ ಒಂದು ಪದ್ಧತಿ ಎಲ್ಲರೂ ನಮ್ಮ ಫ್ರೆಂಡ್ಸ್ಗೂ ಸ್ನೇಹಿತರಿಗೂ ಗೊತ್ತಾಗಲಿ.
ನನಗೆ ಗೊತ್ತಾಗಿಲ್ಲ ಅಂದರೆ ಹೇಳ್ಕೊಡಿ ದಯವಿಟ್ಟು. ಜೈ ಶ್ರೀರಾಮ್. ಏನೇ ಅಡುಗೆ ಮಾಡಿದ್ರು ಕೃಷ್ಣನ್ಗೆ ಅರ್ಪಣೆ ಮಾಡಿಬಿಟ್ರೆ ಅದರಲ್ಲಿ ಏನೇ ಹೆಚ್ಚು ಕಮ್ಮಿ ಆಗಿದ್ರು ಎಲ್ಲ ಕೃಷ್ಣನೇ ನೋಡ್ಕೊತಾರೆ. ಅಡುಗೆ ಅನ್ನೋದು ಉಟ್ಕೊಂಡಿರೋದೇ ಗಂಡಸರಿಂದ, ಯಾಕಂದರೆ ನಳ ಮಹಾರಾಜನೇ ಗಂಡಸು.
ಹೌದು.
ಈರುಳ್ಳಿ ಕೆಂಪಗಾಗಬೇಕು ಅಂದರೆ
ಎಷ್ಟೊತ್ತಾಗುತ್ತೆ ಬಾಬಾ ಇನ್ನು ಅಡುಗೆ ಮಾಡೋದು?
ಇನ್ನೊಂದು ನನ್ನ ಪ್ರಕಾರ ಒಂದು 5 ಮಿನಿಟ್ಸ್ ಆಗಬೇಕು.
5 ಮಿನಿಟ್ಸ್ಗೆ
ಬಟ್ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ನಮ್ಮಮ್ಮನೂ 5 ನಿಮಿಷಕ್ಕೆ ಅಡುಗೆ ಮಾಡ್ಬಿಟ್ಟೆ, ನಾನು ಹಂಗೆ ಮಾಡ್ತೀನಿ ಅಂತ ಅನ್ಕೊಂಡಿದ್ದೀನಿ. ಉಪ್ಪು Bachelor is natural, bachelor is natural. 2 glass ಅಕ್ಕಿಗೆ ಎಷ್ಟು ಗ್ಲಾಸು?
ಎಷ್ಟು ಗ್ಲಾಸ್ ನೀರು?
4 ಗ್ಲಾಸ್ ನೀರು.
ಒಂದಾಯ್ತು.
2 ಹಾಕಿದ್ದೀನಿ, 2 ಪರ್ಸೆಂಟೇಜ್ ಐತೆ.
ಬೇಕು ಅಂದರೆ ಇನ್ನೆರಡು ಹಾಕೊಳೋದು.
ಹೆಲ್ಪ್ ಮಾಡ್ತೀನಿ ಅಡುಗೆ ಮಾಡ್ರಿ ಅಂತ ಫಸ್ಟ್ ಹೇಳ್ದ. ಅವ್ನು ಹೇಳಿದ ಮಾತು ಕೇಳ್ಕೊಂಡು ನಾನು ಅಡುಗೆ ಮಾಡಿದ್ದಕ್ಕೆ ನನ್ನ ಕೈಲೇ ಮಾಡಿಸ್ತಾವನು.
ಗಾಯ್ಸ್, ನಾನು ಹೇಳಿದ್ನಲ್ಲ, ಅಡುಗೆ ಮಾಡೋ ಡ್ಯೂಟಿ ಅವ್ರದ್ದು, ನಾನು ತಿನ್ನೋ ಡ್ಯೂಟಿ ಮಾತ್ರ ನಂದು.
ಸ್ವಲ್ಪ ಅಕ್ಕಿನ ತೊಳಿತಾನೇನೋ ಅಂದರೆ ಅದನ್ನು ಮಾಡ್ತಾ ಇಲ್ಲ, ಎಲ್ಲ ನಾನೇ ಮಾಡಬೇಕು. ದೇವರೇ ಜೈ ಶ್ರೀರಾಮ್, ಸರ್ವಂ ಕೃಷ್ಣಾರ್ಪಣ ಮಸ್ತು. ಹಂಗೆ ಅಂದ್ಬಿಟ್ರೆ ಇನ್ನೊಂದಿಲ್ಲ. ನಾವೇನು ಮಾಡೋದು, ನಾವೇನು ಮಾಡೋಕ್ಕಾಗಲ್ಲ, ಎಲ್ಲ ಭಗವಂತನ ಇಚ್ಛೆ. ಏನಂತೀರಾ ಫ್ರೆಂಡ್ಸ್? ಅಲ್ವಾ ಮನು?
ಹೌದೌದು.
ಇವಾಗ ನಾವು ಅನ್ನ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಭಗವಂತನ ಇಚ್ಛೆನೇ ಇರ್ತದೆ. ಅಟ್ಲೀಸ್ಟ್ ನಮ್ಮಮ್ಮ ಆದ್ರೂ ಇರ್ಬೇಕಿತ್ತು. ಅದರಲ್ಲೂ ಎಲ್ಲೋಗೋರೆ ಅಂತ ಹೇಳಿಲ್ವಲ್ಲ. ನನ್ನ ತಮ್ಮ ಅವನಿಗೆ ಅಪರೂಪಕ್ಕೆ ಸ್ಕೂಲ್ ರಜಾ ಕೊಟ್ಟವ್ರೆ. ಅವನು ಸಂಗೀತ ಟೀಚರು, ಅವನಿಗೆ ರಜಾ ಕೊಟ್ಟವ್ರೆ ಅಂತ ಅವನು ಟ್ರಿಪ್ಗೆ ಹೋಗ್ಬೇಕು ಅಂತ. ಸೊ ಅದಕ್ಕೆ ಒಬ್ಬನೇ ಹೋಗೋದು ಬೇಡ, ಫ್ಯಾಮಿಲಿಯನ್ನೆಲ್ಲ ಕರ್ಕೊಂಡು ಹೋಗು ಅಂತ ಹೇಳಿದ್ದಕ್ಕೆ ಬನ್ನೇರುಘಟ್ಟ ಝೂ ನೋಡೋಕೆ ಹೋಗೋದು. ನಾವೇ ಮನೇಲಿ ಇದ್ದೀವಿ, ಆದರೂ ಅಲ್ಲಿ ನೋಡೋಕೆ ಹೋಗೋದು ಹೊಸದಾಗಿ. ಆದರೆ ಡೈನೋಸರ್ಸ್ನೆಲ್ಲ ಮನೇಲಿ ನೋಡ್ಬೋದು, ಈ ಹುಲಿ ಸಿಂಹಗಳನ್ನೆಲ್ಲ ಮನೇಲಿ ನೋಡೋಕ್ಕಾಗಲ್ವಲ್ಲ, ತುಂಬ ಹೌದು, ನಾವು ಹುಲಿ ಸಿಂಹನೇ.
ನಾವಿದೀವಲ್ಲ, ನೀವಲ್ಲ ನಾವು.
ಹ್ಞೂ ಹೌದು ಹೌದು, ನೀವು ಹುಲಿನೇ. ಇವಾಗ ಏನೇನು ಮಸಾಲೆ ಹಾಕ್ಬೋದು? ಅವಲಕ್ಕಿ ಪೌಡರ್, ಕಾಂಚಿ ಮೀನು, ಡಾಮ್ ಡೂಮ್ ಟಸ್ ಪೂಸ್ ಬೈ ಬಟರ್.
ಕೈಗೆ ಸಿಕ್ಕಿದ್ದು ಹಾಕ್ಬೋದು.
ವಾವ್, ಇದು ಹಾಕೋಣ. ಜೈ ಶ್ರೀರಾಮ್. ಚಿಲ್ಲಿ ಪೌಡ್ರ್ ಅಂತೆ. ನಳಮಹಾರಾಜ ಸ್ವಲ್ಪ ಕರುಣೆ ತೋರಪ್ಪ, ಏನೇ ಹೆಚ್ಚು ಕಮ್ಮಿ ಆಗಿರೋ ಹಂಗೆ ಲೆವೆಲ್ ಮಾಡ್ಬಿಡಪ್ಪ. ನಮ್ಮಮ್ಮ ಐತಲ್ಲ, ನಮ್ಮಮ್ಮ ಇಡೋದು ನಮ್ಮಮ್ಮಂಗೆ ಒಂದೊಂದ್ಸತಿ ಸಿಗಲ್ಲ, ಆ ರೇಂಜ್ಗೆ ಇಟ್ಟಿರ್ತಾರೆ. ಎಷ್ಟೋ ಸತಿ ನಾವು ಹುಡುಕ್ಬೇಕು ಅಂದ್ರೆ ನಮ್ಮಮ್ಮನೂ ಕರಿಬೇಕು, ಆ ರೇಂಜ್ಗೆ ಇಟ್ಟಿರ್ತಾರೆ. ಅದರಲ್ಲಿ ಇನ್ನೊಂದು ಕಾಮನ್ ಡೈಲಾಗ್ ಏನ್ ನೋಡಿತಾರೆ ಗೊತ್ತಾ? ಅಮ್ಮ ಎಲ್ಲಮ್ಮ ಈ ವಸ್ತು ಅಂದ್ರೆ ಅಲ್ಲೇ ಐತೆ ನೋಡೋ ಅಷ್ಟೇ. ಇದೆಲ್ಲರ ಮನೇಲೂ ಆಗೋದು ಅನ್ಸುತ್ತೆ. ಮೋಸ್ಟ್ಲಿ ಸಾಂಬಾರ್ ಪುಡಿ ಅನ್ಸುತ್ತೆ, ಇರ್ಲಿ ಅದೊಂದು ಸ್ವಲ್ಪ ಹಾಕೋಣ.
ಇನ್ನ ಕುದೀತೈತೆ ಆಲ್ರೆಡಿ. ಇನ್ನೊಂದು ಸ್ವಲ್ಪ ಏನಾದರೂ ಬೇರೆ ಮಸಾಲ ಇರೋದಾಯ್ತಾ ಹಾಕ್ಬೇಕಿರೋಂಥದ್ದು?
ನೋಡ್ರಿ, ಇರೋದು ಬರೋದೆಲ್ಲ ಹಾಕಿದ್ದೀನಿ. ಏನು ಮಸಾಲ ಬಾತ್.
ಸರಿ, ಇದನ್ನ ಕಸ್ತೂರಿ ಮೆಂತ್ಯ ಇದೊಂದು ಸ್ವಲ್ಪ ಹಾಕೋಣ. ಇವೆಲ್ಲ ನನಗೆ ಹೆಂಗೆ ಗೊತ್ತು ಅಂತ ನಾನು ನಮ್ಮಮ್ಮ ಮಾಡ್ಬೇಕಾದ್ರೆ ಅವಾಗ ಅವಾಗ ನೋಡ್ಕೊಂಡಿದ್ದೆ. ಸೊ ಅದಕ್ಕೆ ಅದನ್ನೇ ಹಂಗೆ ಮಾಡ್ತಾ ಇದ್ದೀನಿ.
ಪಟ ಪಟ ಪಟ.
ಕೊತ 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 ಕೊತ.
ಎಷ್ಟು ವಿಸಿಲ್ ಬರಬೇಕು?
ಹೋಗೋ ಥರ ಐತೆ. ಸ್ವಲ್ಪ ಸ್ವಲ್ಪ ಪ್ರೆಷರ್ ಬರ್ತೈತೆ ನೋಡಿ.
ಬೆಳಗ್ಗೆ ಹೋದವರು ನೈಟ್ 11 ಗಂಟೆಗೆ ಬಂದರೆ ನಾವು ಗಂಡಸ್ರ ಪರಿಸ್ಥಿತಿ ಏನಾಗಬೇಕು?
ಇವರು ನಮ್ಮ ಶ್ರೀಮತಿ ಅಡುಗೆ ಮಾಡ್ಕೊಡ್ತೀನಿ ಬೇಗನೆ ಬಂದು ಅಂತ ಹೇಳ್ದವರು.
ಓ, ಅವಾಗಿಂದ ಹೋಗ್ಲಿ ದೇವ್ರನೇನಾ?
ಹ್ಞೂ, ಇವ್ರನ್ನೇ ಹೋಗ್ಲಿದ್ದು.
ಏನ್ ಮಾಡ್ತಾ ಇದ್ದೀರಾ? ಟೊಮೆಟೊ ಬಾತಾ?
ಅಲ್ಲ, ಮಸಾಲ ಭಾತ್.
ನನ್ನ ಮೇಲೆ ಆಣೆ ಗೊತ್ತಿಲ್ಲ, ಏನೋ ಬಾತ ಐತೆ.
ಏನೇನು ಹಾಕೋದ್ವಿ ಅಂತ ಗೊತ್ತಿಲ್ಲ.
ಎಲ್ಲರಿಗೂ ಶುಭರಾತ್ರಿ.
ಎಲ್ಲರಿಗೂ ಶುಭರಾತ್ರಿ.
ನೋಡ್ರಿ, ಆಚೆ ಹೋಗಿ ಬಂದಿದ ತಕ್ಷಣನೇ ಡವ್ ಆಗ್ತಿರೋದು, ಬೈಬಾರ್ದಲ್ವಾ? ಆಯ್ತು ಬಿಡ್ಚಿನ, ಬೈಯಲ್ಲ.
ಹುಡುಗಿರ್ಗೆ ಅದೆಲ್ಲ ಚೆನ್ನಾಗಿ ಗೊತ್ತು. ಗೈಸ್, ಫೈನಲ್ ವಿಸಿಲ್ ಬಂತು.
ಫೈನಲ್ ಬಂದೈತೆ. ತಣ್ಣಕ್ಕಾಗ್ಲಿ, ತಣ್ಣಕ್ಕಾಗಕ್ಕಿಂತ ಮುಂಚೆನೆ ಓಪನ್ ಮಾಡ್ರೆ ಗೊತ್ತಲ್ಲ, blast. Finally bachelor bath open ಮಾಡೋಣವಾ? ಜೈ ಶ್ರೀರಾಮ್. ಏನೋ ಆಗೈತೆ, ಘಮ ಘಮ ಅಂತ ಐತೆ.
ಏನಾಗಿತ್ತ ಗೊತ್ತಿಲ್ಲ, ತಿಂದವ್ರ ಕತೆ ಏನಾಗುತ್ತೆ ಗೊತ್ತಿಲ್ಲ.
ಇನ್ಫೆಕ್ಷನ್.
ತಿಂದಾದ್ಮೇಲೆ ಏನಾಗುತ್ತೆ ಅದೇ ಕತೆ.
ಆಹಾ, ಘಮ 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 ಘಮ. ಒನ್ ಮೋರ್ ಒನ್ ಮೋರ್ ಅಂತೀರ ಏನೋ. ನಡಿ ತಿನ್ನೋಣ. ಅವರೆಲ್ಲ ತಿನ್ಕೊಂಬಂದವ್ರೆ. ಫೈನಲ್ ಸ್ಟೇಜಲ್ಲಿ ಇದ್ದೀವಿ. Bachelor bath ಮಾಡಿಸ್ಕೊಳ್ಳೋಣವಾ? ಜೈ. ಕಲರ್ ಏನೋ ಚೆನ್ನಾಗೈತೆ, ಟೇಸ್ಟ್ ಹೆಂಗೈತೆ ಅಂತ ಗೊತ್ತಿಲ್ಲ, ತಿನ್ನೋಣ. ಚೆನ್ನಾಗೈತೆ. ನೆಕ್ಸ್ಟ್ ಟೈಮು ನಿಮ್ಮನ್ನೆಲ್ಲರನ್ನೂ ಸೇರಿಸಿ ತಿನ್ನೋಣ. ಅಂಥವ್ರಿಗೂ ಕಂಟಿನ್ಯೂ. ಬಾಯ್.
ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ ಜೈ.
ಜೈ.
Bachelor bath ಅಪರೂಪ ಮಾಡಿದ್ರು, ಸೂಪರಾಗಿದೆ.
ಸೀರಿಯಸ್ಲಿ ಸುಳ್ಳು ಹೇಳೋದಲ್ಲ, ತಿಂದರೆ ಕಳೆದೋಗ್ಬೇಕು.
ಇವ್ರಿಗೂ ಒಂದು ಸ್ವಲ್ಪ ಟೇಸ್ಟ್ ಕೊಟ್ಬಿಟ್ಟು ಉಡ್ಸೋಣ, ಏನಂತೀರ? ತಾಚಿನ ನೋಡೋಣ ಏನಂತಾರೋ.
ನಿಧಾನಕ್ಕೆ ಬಾಯ್ ಹಾಕ್ಸ್ಬೇಕು.
ಚೆನ್ನಾಯ್ತಾ? ನಿಮ್ಮಷ್ಟು ಮಾಡೋಕ್ಕೆ ಬರಲ್ಲ, ಆದರೆ ನಿಮ್ಗೆ ಹೇಳ್ಕೊಟ್ಟಿದ್ದು ನಾವೇ, ಮರಿಬೇಡಿ.
ಓಕೆ.
ಹೋಮ್ ಮಿನಿಸ್ಟ್ರು ಓಕೆ ಅಂತ ಹೇಳವ್ರೆ, ನಾವು ಅಡುಗೆ ಮಾಡೋ ಥರ ಆಗಿದ್ದೀವಿ ಅಂತ ನನಗೆ ಇವಾಗ ಅನಿಸ್ತೈತೆ. ನೋಡೋಣ, ನೆಕ್ಸ್ಟ್ ಇನ್ನೊಂದು ಸತಿ ಯಾವಾಗ ಈ ಚಾನ್ಸ್ ಸಿಗುತ್ತೋ ಗೊತ್ತಿಲ್ಲ. ಅಂಥವ್ರಿಗೂ ಬೇರೆ ಇನ್ನೂ ಯಾವುದಾದ್ರು ವೀಡಿಯೋಸ್ ಮಾಡಬೇಕು ಅನ್ಸಿದ್ರೆ ಮಾಡಿ, ನಾನು ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ. ಅಂಥವ್ರು ಟ್ಯೂನಿಂಗಲ್ಲಿರಿ. Please subscribe our channels.
Like, share and subscribe. Recipe ಬೇಕಾದರೆ ಕಮೆಂಟ್ ಮಾಡಿ, ಅವರು ರೆಸಿಪಿದು ಒಂದು ವ್ಲಾಗ್ ಮಾಡಿ ಹಾಕ್ತಾರೆ.
ನೋಡೋಣ ರೆಸಿಪಿ ಅಂತಾರಲ್ಲ. ರಾಮ್ ರಾಮ್.
ಜೈ ಶ್ರೀರಾಮ್.
ಎಲ್ಲ ಖಾಲಿ, ಎಲ್ಲ ಖಾಲಿ.
ಮಾಡಕ್ಕೆ ಮಾತ್ರ ಮಾಡಕ್ಕೆ ಮಾತ್ರ ಹೆಲ್ಪ್ ಮಾಡಲ್ಲ, ಎಲ್ಲ ಖಾಲಿ, ಎಲ್ಲ ಖಾಲಿ.
ಏನು ನಾನು ಒಬ್ಬನೇ ತಿಂದಿಲ್ಲ, ನೀವು ಹಾಕೊಂಡಿರಿ. ನಿಮ್ಮ ತಟ್ಟೆ ತೋರಿಸ್ರಿ.
ಇಷ್ಟೇ ಇಷ್ಟು ತಿಂದಿದ್ದೀನಪ್ಪ. ನೀನು? ನೀನು ಅಷ್ಟೇ ತಿಂದಿದ್ಯಾ?
ನಾನು ಫಸ್ಟೇ ಹೇಳಿದ್ನಲ್ಲ, ನಾವು ಮಾಡೋಕ್ಕಲ್ಲ ತಿನ್ನೋದಕ್ಕೆ ಅಂತ.
ನೋಡಿ. ಚೆನ್ನಾಗೈತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅರ್ಧ ಕುಕ್ಕರ್ ಅನ್ನನ ಖಾಲಿ ಮಾಡಿದ್ದೀವಿ.
ಬರೀ ಒಬ್ಬರೇ ಪಾರ್ಸಲ್ ಕೊಟ್ಟವ್ರೆ.
ಅಷ್ಟು ಸಖತ್ತಾಗೈತೆ.
Please subscribe my channel and follow me.